25 ಶನಿವಾರದಂದು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಕಾರ್ಯಕಾರಿಣಿ ಸಭೆ ಪುತ್ತೂರಿನ APMC ಸಭಾಭವನದಲ್ಲಿ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ತಯಾರಿಗಳು ನಡೀತಿದೆ. ದೊಡ್ಡ ಮಟ್ಟದ ಪೆಂಡಲು, ಊಟದ ವ್ಯವಸ್ಥೆ, ವ್ಯವಸ್ಥಿತವಾದ ಆಸನದ ವ್ಯವಸ್ಥೆ, ಎಲ್ಲ ರೀತಿಯ ವ್ಯವಸ್ಥೆಗಳು ನಡೀತಾ ಇದೆ. ಪ್ರತಿಯೊಂದು ಕಾರ್ಯಾಗಾರದಲ್ಲಿ ಕೂಡ ನಾವು ಅದನ್ನು 4 ರೀತಿಯ ಕಾರ್ಯಕ್ರಮವನ್ನಾಗಿ ವಿಂಗಡಣೆ ಮಾಡಿದ್ದೇವೆ. ಬೆಳಿಗ್ಗೆ 10 ಗಂಟೆಗೆ ನಮ್ಮ ವಲಯ ಅಧ್ಯಕ್ಷರು ಮತ್ತೆ ಬೂತ್ ಅಧ್ಯಕ್ಷರುಗಳಿಗೆ ಕಾರ್ಯಾಗಾರ ಅಂದ್ರೆ ಟ್ರೈನಿಂಗ್ ಅನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. 12 ಗಂಟೆಯಿಂದ 2 ಗಂಟೆಯವರೆಗೆ ಯಾರು ನಾಮಿನೇಟೆಡ್ ಸದಸ್ಯರಿದ್ದಾರೆ, ಅಂದ್ರೆ ದೇವಸ್ಥಾನದಲ್ಲಿ ಬೇರೆ ಬೇರೆ ಸಮಿತಿಗಳಲ್ಲಿ ನಾಮಿನೇಟೆಡ್ ಯಾರಾಗಿದ್ದಾರೆ ಸರ್ಕಾರದಿಂದ, ಅವರಿಗೆ ಟ್ರೈನಿಂಗ್ ಅನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಮಧ್ಯಾಹ್ನ ಊಟದ ವ್ಯವಸ್ಥೆ, ಮಧ್ಯಾಹ್ನ ನಂತರ 3 ಗಂಟೆಯಿಂದ 4:30 ಗಂಟೆವರೆಗೆ ಫ್ರಂಟ್ ರನ್ನರ್ಸ್ ಅಂದ್ರೆ ಪ್ರಮುಖ ಲೀಡರ್ಸ್ಗಳು ಏನಿದ್ದಾರೆ ಪಕ್ಷದ, ಅವರಿಗೆ ಟ್ರೈನಿಂಗ್ ಅನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. 5 ಗಂಟೆಯಿಂದ 8:30 9 ಗಂಟೆ ರಾತ್ರಿವರೆಗೆ 2-2.5 ಗಂಟೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಕುಟುಂಬ ಸಮ್ಮಿಲನ ನಡೆಯಲಿಕ್ಕಿದೆ. ಇದರಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು, ಅವರ ಮಕ್ಕಳು, ಅವರ ಮನೆಯವರು ಇದಕ್ಕೆ ಭಾಗವಹಿಸ್ತಾರೆ. ಆನಂತರ 1.5 ಗಂಟೆ ರಸಮಂಜರಿ ಕಾರ್ಯಕ್ರಮ ನಡೀತದೆ. ಇದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅವರ ಕುಟುಂಬಸ್ಥರು ಇದರಲ್ಲಿ ಹಾಡನ್ನು ಹಾಡುವಂತಹ ಕೆಲಸವನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಸಮ್ಮಿಲನ, ಕುಟುಂಬ ಸಮ್ಮಿಲನ ಇದರಲ್ಲಿ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ಏನು ಕಾರ್ಯಾಗಾರ ಅಂತ ನಾವು ಹೇಳ್ತೀವಿ, ಇದರ ಬಗ್ಗೆ ನಾನು ಒಂದು ಮಾತನ್ನು, ಇದರ ಬಗ್ಗೆ ವಿವರವನ್ನು ಕೊಡಲಿಕ್ಕೆ ಇಚ್ಛಿಸ್ತೇನೆ. ಇದರ ಬಗ್ಗೆ ನಮ್ಮ ವಲಯ ಅಧ್ಯಕ್ಷರಿಗೆ, ಬೂತ್ ಅಧ್ಯಕ್ಷರುಗಳಿಗೆ, ಕಾರ್ಯಕರ್ತರಿಗೆ, ಲೀಡರ್ಗಳಿಗೆ ಪಕ್ಷದ ಕೆಲಸಗಳನ್ನು ಯಾವ ರೀತಿ ಮಾಡಬೇಕು ತಳಮಟ್ಟದಲ್ಲಿ. ಇವತ್ತು ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ಸರ್ಕಾರದ ಬೇರೆ ಬೇರೆ ಯೋಜನೆಗಳು ಏನು ಈಗ ಬರ್ತಾ ಇದೆ, ಅದು ತಳಮಟ್ಟದಲ್ಲಿ ಬಡವರಿಗೆ ಮುಟ್ಟಬೇಕು. ಇವತ್ತು ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ತಮ್ಮ ಕೆಲಸಗಳನ್ನು ಮಾಡಿದರೆ, ನಾವು ನಮ್ಮ ಕಾರ್ಯಕರ್ತರಿಗೆ ತರಬೇತಿ ಕೊಡುವಂಥದ್ದು, ನೀವು ಪಕ್ಷಾತೀತವಾಗಿ ಕೆಲಸ ಮಾಡಿ, ನೀವು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ ಇನ್ನೊಂದರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಕಾಂಗ್ರೆಸ್ ಪಕ್ಷದವರ ಕೆಲಸವನ್ನು ಮಾಡಿ, ಬಿಜೆಪಿ ಪಕ್ಷದವರ ಕೆಲಸವನ್ನು ಮಾಡಿ, ಬೇರೆ ಯಾರಿದ್ದಾರೆ ಜನರಲ್ ಪಬ್ಲಿಕ್ ಎಲ್ಲರ ಕೆಲಸವನ್ನು ನೀವು ಮಾಡಬೇಕು. ಇವತ್ತು ಸರ್ಕಾರದಿಂದ ಬರುವಂತಹ ಗ್ಯಾರಂಟಿಗಳಿರ್ಲಿ, ನಾವು ನಿವೇಶನ ಹಂಚಿಕೆ ಮಾಡಲಿಕ್ಕೆ ಸುಮಾರು 300 ಎಕರೆ ಜಾಗವನ್ನು ರಿಸರ್ವ್ ಮಾಡಿದ್ವಿ. ಪ್ರತಿಯೊಬ್ಬರಿಗೆ ನಿವೇಶನವನ್ನು ಕೊಡುವಂಥದ್ದು. ಯಾರಿಗೆ ಕರೆಂಟ್ ಇಲ್ಲ ಮನೆಯಲ್ಲಿ, ಇವತ್ತು ಕೂಡ ಸುಮಾರು 300-400 ಮನೆಗಳು ಇವತ್ತು ಕೂಡ ಕರೆಂಟ್ ಇಲ್ಲದೆ ಸೋಲಾರ್ ದೀಪದಲ್ಲಿ ಇರುವುದನ್ನು ನಾವು ಕಂಡಿದ್ದೇವೆ. ಅವರಿಗೆ ಕರೆಂಟ್ ಕೊಡಿಸುವಂತಹ ಕೆಲಸ, ಯಾರಿಗೆ ನೀರಿನ ನಲ್ಲಿಯ ಜೋಡಣೆ ಆಗಲಿಲ್ಲ ಅವರಿಗೆ ನೀರಿನ ನಲ್ಲಿಯನ್ನು ಜೋಡಣೆ ಮಾಡುವಂತಹ ಕೆಲಸ, ಮಕ್ಕಳಿಗೆ ಉದ್ಯೋಗದ ಬಗ್ಗೆ ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ಸ್ಪಂದನೆ ಕೊಡುವಂತಹ ಕೆಲಸ. ಇವತ್ತು ಆಕ್ರಮ ಸಕ್ರಮ 94C 94CC ಪಡ್ಕೊಳ್ಳಿಕ್ಕೆ ವಂಚಿತರಾದ ಗ್ರಾಮಸ್ಥರು ಯಾರಿದ್ದಾರೆ, ಬಡವರು ಯಾರಿದ್ದಾರೆ, ಅವರಿಗೆ ಹೋಗಿ ನಮ್ಮ ಏನು ಇವತ್ತು 94C ಆಕ್ರಮ ಸಕ್ರಮ ಮಾಡಿಕೊಡ್ತೇವೆ, ಇದರ ಬಗ್ಗೆ ಅರಿವನ್ನು ಮೂಡಿಸಿ ವಿಲೇಜ್ ಅಕೌಂಟೆಂಟ್ ಮುಖಾಂತರ ಅದನ್ನು ಮಾಡಲಿಕ್ಕೆ ಸಹಾಯ ಮಾಡುವಂತಹ ಕೆಲಸ, ಇದನ್ನೆಲ್ಲ ಅವರಿಗೆ ಟ್ರೈನಿಂಗ್ ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಈ ಮೂಲಕ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಕೂಡ ನಿವೇಶನ ಇಲ್ಲದೆ ಇರಬಾರ್ದು, ಯಾರು ಕೂಡ ಮನೆ ಇಲ್ಲದೆ ಇರಬಾರ್ದು, ಯಾರು ಕೂಡ ನೀರಿನ ಕನೆಕ್ಷನ್ ಇಲ್ಲದೆ ಇರಬಾರ್ದು, ಯಾರು ಕೂಡ ಕರೆಂಟ್ ಇಲ್ಲದೆ ಇರಬಾರ್ದು. ಇದು ನಮ್ಮ ಕನಸು. ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವಂತಹ ಕೆಲಸವನ್ನು ನಾವು ಮಾಡಲಿಕ್ಕೆ ಈ ಕಾರ್ಯಾಗಾರ ಅಂದ್ರೆ ತರಬೇತಿ. ಈಗ ಪಕ್ಷದ ಕಾರ್ಯಕರ್ತರಿಗೆ ಏನಿದೆ ಅಂತ ಹೇಳಿದ್ರೆ, ನಾನು ಪಕ್ಷದ ಚುನಾವಣೆ ಸಮಯದಲ್ಲಿ ಹೋಗಿ ಚೀಟಿ ಕೊಡುವುದು, ಆ ನಂತರ ಬಾಕಿ ಪಕ್ಷದ ಕೆಲಸಗಳನ್ನು ಮಾಡುವುದೇ ಹೊರತು ಜನರಿಗೆ ಯಾವ ರೀತಿ ಸ್ಪಂದನೆ ಕೊಡಬೇಕು ಅನ್ನೋ ಬಗ್ಗೆ ಮಾಹಿತಿಗಳಿಲ್ಲ. ಅವರ ವಾರ್ಡಿನಲ್ಲಿ, ಅವರ ಬೂತಿನಲ್ಲಿ ಯಾವುದೇ ಕಾಮಗಾರಿಗಳು ಬಹು ದಿನದಿಂದ ಪೆಂಡಿಂಗ್ ಉಳಿದರೆ ಅದನ್ನು ಕೂಡ ನಮ್ಮ ಗಮನಕ್ಕೆ ತಂದು ಅದಕ್ಕೆ ಪರಿಹಾರ ಕೊಡುವಂತಹ ಕೆಲಸವನ್ನು ಮಾಡುವಂಥದ್ದು. ಕಿಂಡಿ ಅಣೆಕಟ್ಟೆ ಇರಲಿ, ತಡೆಗೋಡೆ ಇರಲಿ, ರಸ್ತೆಗಳು ಇರಲಿ, ಒಟ್ಟು ಅವರ ಸ್ಪಂದನೆ ನಮ್ಮ ಸಾಮಾಜಿಕ ಜನರ ಒಟ್ಟಿಗೆ ಯಾವ ರೀತಿ ಅವನು ಆ ಬೂತ್ ಮಟ್ಟದಲ್ಲಿ ಸ್ಪಂದನೆ ಕೊಡಬೇಕು, ಇದರ ಬಗ್ಗೆ ಅವರಿಗೆ ಟ್ರೈನಿಂಗ್ ಕೊಡುವಂತಹ ಕೆಲಸವನ್ನು ಈ ಕಾರ್ಯಾಗಾರದಲ್ಲಿ ಮಾಡ್ತೇವೆ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಭಾಷಣಗಳು ಇಲ್ಲ, ಯಾವುದೇ ರೀತಿಯ ಪ್ರಮುಖರು ಇದರಲ್ಲಿ ಭಾಷಣ ಮಾಡಲಿಕ್ಕೆ ಇಲ್ಲ. ಇದರಲ್ಲಿ ಇರುವಂತದ್ದು ಬರೀ ಕಾರ್ಯಕರ್ತರು ಮತ್ತೆ ಜನರ ಜೊತೆ ಯಾವ ರೀತಿ ಬೆರೀಬೇಕು, ಯಾವ ರೀತಿ ಸ್ಪಂದನೆ ಕೊಡಬೇಕು, ಆ ಮುಖಾಂತರ ನಮ್ಮ ಪಕ್ಷದ ಯೋಜನೆಗಳನ್ನು, ಶಾಸಕರ ಯೋಜನೆಗಳನ್ನು, ನಮ್ಮ ಕಲ್ಪನೆಗಳನ್ನು. ಒಬ್ಬ ಶಾಸಕನಾಗಿ ನಾನು ಪ್ರತಿಯೊಬ್ಬರ ಮನೆಗೆ ಭೇಟಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಾರ್ಯಕರ್ತರನ್ನು ನಾವು ಒಳ್ಳೆ ರೀತಿಯಲ್ಲಿ ಬೆಳೆಸಿ ಅವರಿಗೆ ಟ್ರೈನಿಂಗ್ ಕೊಟ್ರೆ ಅವರು ಹೋಗಿ ಮನೆಯಲ್ಲಿ ಹೋಗಿ ಅವರಿಗೆ ಮಾತಾಡುವಂತ ಕೆಲಸ, ಅವರು ಕೂಡ ಎಜುಕೇಶನ್ ಇಂಪ್ರೂವ್ ಆಗ್ತದೆ, ಅಂದ್ರೆ ನಾಲೆಜ್ ಇಂಪ್ರೂವ್ ಆಗ್ತದೆ. ಆ ಮುಖಾಂತರ ಒಳ್ಳೆಯ ಸೇವೆಯನ್ನು ಕೊಡ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ ಈ ಕಾರ್ಯಾಗಾರವನ್ನು ನಾವು ಇಟ್ಟಿದ್ದೇವೆ. ಇದರಲ್ಲಿ ಬೇರೆ ಆಹ್ವಾನಿತರಿಗೆ ಮಾತ್ರ ಇದರಲ್ಲಿ ಒಳಗೆ ಬರಲಿಕ್ಕೆ ಅವಕಾಶ, ಬೇರೆ ಆಹ್ವಾನಿತರಲ್ಲದವರಿಗೆ ಎಲ್ಲಿ ಒಳಗೆ ಹೋಗ್ಲಿಕ್ಕಿಲ್ಲ. ಸಿಸ್ಟಮೆಟಿಕ್ ಆಗಿ ಅವರು ಯಾರೆಲ್ಲ ಇದ್ದಾರೆ, ನಾವು ಆಹ್ವಾನಿತರಿದ್ದಾರೆ ಅವರಿಗೆ ಮಾತ್ರ. ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಅವರು ಕುಟುಂಬ ಸಮೇತರವಾಗಿ ಬರಬೇಕು. ಆನಂತರ ಒಳ್ಳೆಯ ರೀತಿಯ ಅವರಿಗೆ ಗಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಎಲ್ಲಾ ಕಾರ್ಯಕರ್ತರಿಗೂ ಸುಮಾರು 1400 ಜನರಿಗೆ, ಎಲ್ಲ ಕಾರ್ಯಕರ್ತರಿಗೂ ರಾತ್ರಿ ಊಟದ ವ್ಯವಸ್ಥೆ ಮತ್ತೆ ಗಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ.
ಬರ್ತಾರೆ ಪ್ರಮುಖರು.
ಪ್ರಮುಖರು ಈ ಕಾರ್ಯಕ್ರಮಕ್ಕೆ KC Chandrashekhar ಅವರು, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು, ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಗುಂಡೂರಾವ್ ಅವರು ಬರ್ತಾರೆ. UT Khader ಅವರು ಬಂದು ಭೇಟಿ ಕೊಟ್ಟು ಹೋಗ್ತೇನೆ ಅಂತ ಹೇಳಿದ್ದಾರೆ. ಆ ನಂತರ ನಮ್ಮ ಮಂಜುನಾಥ್ ಭಂಡಾರಿ ಅವರು ಬರ್ತಾರೆ, ಹರೀಶ್ ಕುಮಾರ್ ಅವರು ಬರ್ತಾರೆ, MLC ಆದಂತ ಐವನ್ ಡಿಸೋಜಾ ಅವರು ಬರ್ತಾರೆ, ಮಾಜಿ ಮಂತ್ರಿಗಳು ರಮಾನಾಥ್ ರೈ ಅವರು, ಮತ್ತೆ ಅಭಯ್ ಚಂದ್ರ ಜೈನ್ ಅವರು ಬರ್ತಾರೆ, ಲೋಬೋ ಅವರು ಬರ್ತಾರೆ. ಮತ್ತೆ ಎಲ್ಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಚುನಾವಣೆಗೆ ನಿಂತಿರುವಂತಹ ಪ್ರತಿನಿಧಿಗಳು ಅವರು ಬರ್ತಾರೆ. ಮತ್ತೆ ಆ ವಿಧಾನಸಭಾ ಕ್ಷೇತ್ರದ ಪ್ರಮುಖರು, ಬ್ಲಾಕ್ ಅಧ್ಯಕ್ಷರುಗಳು ಕೂಡ ಈ ಒಂದು ಟ್ರೈನಿಂಗ್ ಏನು ಕಾರ್ಯಾಗಾರ ಇದೆ, ಕಾರ್ಯಕಾರಿಣಿ ಇದೆ, ಇದನ್ನು ನೋಡ್ಲಿಕ್ಕೆ ಬರ್ತಾರೆ.
ಹೇಗೆ ಉದ್ಘಾಟನೆ ಕಾರ್ಯಕ್ರಮ?
ಬೆಳಿಗ್ಗೆ ಉದ್ಘಾಟನೆ ಕಾರ್ಯಕ್ರಮ ಗುಂಡೂರಾವ್ ಅವರು ಮಾಡ್ತಾರೆ.
ಎಷ್ಟು?
ಅವರು ಮಾತಾಡ್ತಾರೆ ಸರ್, ನೀವು ಹೇಳಿದ್ರು ಮಾತಾಡ್ಲಿಕ್ಕಿಲ್ಲ ಅಂತ.
ಅವರಿಗೆ ಬರೀ 5 ನಿಮಿಷ ಮಾತ್ರ ಉದ್ಘಾಟನಾ ಭಾಷಣ ಮಾಡ್ಲಿಕ್ಕೆ, ಅವರು 10 ಗಂಟೆಗೆ ಉದ್ಘಾಟನೆಯನ್ನು ಮಾಡ್ತಾರೆ.
ಅವಧಿ ಅಲ್ಲ ಅದು.
ಆ ನಂತರ ಅದಕ್ಕೆ ಪರಿಣತರು ಬರ್ತಾರೆ, ಸುಧೀರ್ ಬರ್ತಾರೆ, ಮತ್ತೊಂದು ತಂಡನೇ ಬ್ಯಾಂಗ್ಳೂರಿಂದ ಬರ್ತದೆ. ಅವರು ಈ ಕಾರ್ಯಾಗಾರವನ್ನು, ಕಾರ್ಯಕಾರಿಣಿಯನ್ನು ನಡೆಸಿಕೊಡ್ತಾರೆ.
ಈಗ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮೀಡಿಯಾದವರು
ಅದಕ್ಕೆ ಉಂಟು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉಂಟು, ಬೇರೆ ಯಾವುದೇ.
ಈ ಕಾರ್ಯಕಾರಿಣಿ
ಮತ್ತೆ ವೇದಿಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಯಾವುದೇ ವ್ಯವಸ್ಥೆ ಸಂಜೆದಕ್ಕೆ ಇದೆ.
ಸಂಜೆ ಸಂಜೆ
ಸಂಜೆ ಒಂದು ಸಭಾ ಕಾರ್ಯಕ್ರಮ ಇದೆ, ಅದಕ್ಕೆಲ್ಲ ಪ್ರಮುಖರು ಬರ್ತಾರೆ. ನಮ್ಮ ಪ್ರಮುಖರಿಗೆ ಒಂದು 5-5 ನಿಮಿಷ ಮಾತಾಡ್ಲಿಕ್ಕೆ ವ್ಯವಸ್ಥೆ ಇದೆ. ಅದು 5:30-6 ಗಂಟೆಗೆ ಅದನ್ನು ಮಾಡ್ತೇವೆ.
ಈ ಕಾರ್ಯಕಾರಿಣಿ ಸಮಿತಿ ಸರ್ ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತೆ ಸರ್? ಹೇಗೆ ಕಾನ್ಸೆಪ್ಟ್ ಏನು?
ಇದು ಕಾನ್ಸೆಪ್ಟ್ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಹೊಸ ರೀತಿಯ ಒಂದು ಯೋಜನೆಗೆ ನಾವು ಕೈ ಹಾಕಿದ್ವಿ. ಯಾಕಂತ ಹೇಳಿದ್ರೆ ನಾನು ಕಂಡಿರುವಂಥದ್ದೇ, ನಾವು ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ರು, ನಾವು ಎಷ್ಟು ಒಳ್ಳೆಯ ಯೋಜನೆಗಳನ್ನು ತಂದ್ರು, ಅದು ತಳಮಟ್ಟಕ್ಕೆ ಮುಟ್ಲಿಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ನಮ್ಮ ಕಾರ್ಯಕರ್ತರಿಗೆ ಅನುಭವದ ಕೊರತೆ, ಅವರಿಗೆ ಟ್ರೈನಿಂಗಿನ ಕೊರತೆ, ಅವರಿಗೆ ಕಾರ್ಯಾಗಾರದ ಕೊರತೆ, ಅವರಿಗೆ ಮಾಹಿತಿಗಳು ಕಡಿಮೆ ಇರುವುದರಿಂದ ಯಾವ ರೀತಿ ಒಂದು ಅನುದಾನಗಳನ್ನು ತಗೊಳ್ತಾರೆ. ಈಗ ಶಾಸಕರಿಗೆ ಹಣ ಬರ್ತದೆ, ಗೊತ್ತಿದ್ದವನು ಅವನ ಏನು ವಾರ್ಡ್ ಇದೆ, ಬೂತ್ ಇದೆ, ಅದಕ್ಕೆ ಬೇಕಾದಷ್ಟು ಹಣ ತಗೊಂಡು ಹೋಗ್ತಾನೆ. ಪಾಪ ಒಬ್ಬರಿಗೆ ಗೊತ್ತಿಲ್ಲದ ಬೂತ್ ಅಧ್ಯಕ್ಷ ಇಲ್ಲದ್ರೆ ಅವರಿಗೆ ಹೇಗೆ ತಗೊಳ್ಬೇಕು ಅಂತ ಗೊತ್ತಿಲ್ಲ, ಅವ್ರು ಇನ್ನೊಬ್ಬರಿಗೆ ಡಿಪೆಂಡ್ ಆಗಿರ್ತಾರೆ. ಸೊ ಅದಕ್ಕಾಗಿ ಅವರಿಗೆ ವ್ಯವಸ್ಥಿತ ರೀತಿಯಲ್ಲಿ ಯಾವ ರೀತಿ ಸರ್ಕಾರದಿಂದ ಅನುದಾನಗಳು ಬರ್ತದೆ, ಯಾವ ರೀತಿ ಅವರು ನಮ್ಮ ಬೂತ್ಗೆ ತಗೊಂಡು ಹೋಗ್ಬೋದು, ತಳಮಟ್ಟಕ್ಕೆ ತಗೊಂಡು ಹೋಗ್ಬೋದು. ನಾವು ತಳಮಟ್ಟದಲ್ಲಿ ಅವರ ಬೂತ್ ಮಟ್ಟದಲ್ಲಿ ಎಲ್ಲ ಕಷ್ಟಕ್ಕೆ, ಸಾವು ನೋವುಗಳಿಗೆ ನಾವು ಸಂಬಂಧಿಸಿದ್ರೆ, ಸಹಕಾರವಾಗಿ ಕೆಲಸ ಮಾಡಿದ್ರೆ, ಅವರ ಜೊತೆ ಸಹಾಯವಾಗಿ ನಿಂತರೆ ಜನ ನಮ್ಮನ್ನು ಸ್ವೀಕಾರ ಮಾಡ್ತಾರೆ. ನಮ್ಮ ಒಟ್ಟು ಕಾನ್ಸೆಪ್ಟ್ ಆಫ್ ಕಾರ್ಯಕಾರಿಣಿ is to winning the mind of the common man.
ಕೆಲವರು ಸೇವಾದಳ ಅಂತ ಕಾಂಗ್ರೆಸ್ ಇದೇ ಕೆಲಸ ಮಾಡುತ್ತೆ.
ಸೇವಾದಳ ಒಂದು ಪರಿಮಿತಿಯೊಳಗೆ ಕೆಲಸ ಮಾಡ್ತದೆ, ಅದು ತಳಮಟ್ಟದಲ್ಲಿ ಒಳಗೆ ಈಗ ಇರುವುದಿಲ್ಲ. ಅದಕ್ಕೆ ನಾವು ತಳಮಟ್ಟಕ್ಕೆ ಏನು ಬೂತ್ ಅಧ್ಯಕ್ಷರಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಈಗ ನೆಕ್ಸ್ಟ್ ನಮ್ದು ಕಾರ್ಯಕಾರ ಯಾವ ರೀತಿ ನಡೀತದೆ ಅಂದ್ರೆ ಎಲ್ಲ ಕಾರ್ಯಕರ್ತರಿಗೆ ನಡೀತದೆ, ಆನಂತರ BLಗೆ ನಡೀತದೆ. ಒಟ್ಟು ವಿದೌಟ್ ಟ್ರೈನಿಂಗ್ ಯಾವುದನ್ನು ಯಾವ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಟ್ರೈನಿಂಗ್ ಕೊಟ್ಟರೆ ಮಾತ್ರ ಒಬ್ಬರು ಅವರ ಡ್ಯೂಟಿಯನ್ನು ಡಿಸ್ಚಾರ್ಜ್ ಮಾಡಲಿಕ್ಕೆ ಸಾಧ್ಯ. ಒಟ್ಟು ಸಂಬಂಧಗಳನ್ನು ಬೆಳೆಸಬೇಕು, ಪ್ರೀತಿ ವಿಶ್ವಾಸಗಳು ನಮ್ಮ ತಳಮಟ್ಟದಲ್ಲಿ ಬರಬೇಕು, ಸರ್ಕಾರದ ಯೋಜನೆಗಳು ಮನೆ ಮನೆಗೆ ತಲುಪಬೇಕು. This is our concept.
ಇದೀಗ ಪಕ್ಷದ ಪರಿಕಲ್ಪನೆ ಇಟ್ಕೊಳ್ತಾ ಇದ್ದಾರೆ, ನಿಮ್ಮ ಸ್ವ ಆಸಕ್ತಿಯಿಂದ.
ಪಕ್ಷದ ಪರ್ಮಿಷನ್ ಅನ್ನು ಕೇಳಿ ನಮ್ಮ ಒಂದು ಯೋಜನೆಯನ್ನು ಇದಕ್ಕೆ ಜೋಡಣೆ ಮಾಡ್ತಾ ಇರುವಂತದ್ದು.
ಅದು ಬೇರೆ ಬೇರೆ ಕಡೆಯಲ್ಲಿ ಕೂಡ ಈ ತರ ಆಗಿದೆ ಅಲ್ಲ?
ಇದು ಫಸ್ಟ್ ಕಾನ್ಸೆಪ್ಟ್ ಟ್ರೈ ಮಾಡ್ತಾ ಇದ್ವಿ. ಬೇರೆ ಕಡೆ ಎಲ್ಲ ಆಸಕ್ತರಿದ್ದಾರೆ. ಅದಕ್ಕೆ ಎಲ್ಲ ಬಾಕಿ ವಿಧಾನಸಭಾ ಕ್ಷೇತ್ರದ ಅಲ್ಲಿ ಪ್ರತಿನಿಧಿಗಳು ಮತ್ತೆ ಅಲ್ಲಿ ಅಧ್ಯಕ್ಷರುಗಳು ಬರ್ತಾರೆ. ಇದು ಕಾರ್ಯಗತಕ್ಕೆ ಒಳ್ಳೆ ರೀತಿಯಲ್ಲಿ ಬಂದರೆ ಸೊ ಮುಂದಿನ ದಿವಸಗಳಲ್ಲಿ ಎಲ್ಲಾ ಕಡೆ ರಾಜ್ಯದಲ್ಲಿ ಇದನ್ನು ಮಾಡುವಂತಹ ಯೋಜನೆ ಪ್ರಥಮ ಪ್ರಯೋಗ.
ಪ್ರಥಮ ಪ್ರಯೋಗ ಪುತ್ತೂರು.
ಈ ಶಾಸಕರ ಕಲ್ಪನೆ ಅಂತ ಹೇಳಿದ್ರಲ್ಲ, ಅದನ್ನು ಮುಟ್ಟಿಸಬೇಕು ಜನರಿಗೆ, ಏನದು?
ಸರ್, ಇದರ ಖರ್ಚು ಎಷ್ಟು?
ಶಾಸಕರ ಕಲ್ಪನೆ ಅಂತ ಹೇಳಿದ್ರೆ ನೋಡಿ, ನಮ್ಮ ಕಲ್ಪನೆ ಏನಿದೆ, ಪ್ರತಿಯೊಬ್ಬರಿಗೂ ಮನೆ ಸಿಗಬೇಕು, ಸೈಟ್ಸ್. ಇವುಗಳು ನನ್ನ ಹತ್ರ ಬರ್ತಾರೆ ಜನ, ನನಗೆ ಜಾಗ ಇಲ್ಲ, ನನಗೆ ಮನೆ ಇಲ್ಲ, ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ. ಈಗ ನಾವು ಒಂದು ನಮ್ಮ ರೆಕಮೆಂಡೇಶನ್ ಮೇಲೆ ಸುಮಾರು 650 ಜನರಿಗೆ ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದೀವಿ. ಈಗ ಮೊದಲು ಹೇಗಿತ್ತು, ನಿಮಗೆ ಡೋರ್ ನಂಬರ್ ಇದೆ, ನಿಮಗೆ ಕರೆಂಟ್ ಇಲ್ಲ ಇತ್ತ. 650 ಮನೆಗೆ ನಾವು ಕರೆಂಟ್ ಕನೆಕ್ಷನ್ ಕೊಡಿಸಿದ್ವಿ. ಇವತ್ತು 300 ಎಕರೆ ಜಾಗವನ್ನು ರಿಸರ್ವ್ ಮಾಡಿದ್ವಿ. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಯಾರಿಗೂ ಅವರು ನಮ್ಮ ಗ್ರಾಮದಲ್ಲಿ ಮಾತ್ರ ಅಪ್ಲಿಕೇಶನ್ ಹಾಕಬೇಕು, ಇನ್ನೊಂದು ಗ್ರಾಮದಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಂತ ಅವ್ರಿಗೆ ಗೊತ್ತಿಲ್ಲ. ಸೈಟ್ ಇಲ್ಲ ಅವ್ರ ಹತ್ರ, ಮನೆ ಇಲ್ಲ. ಸೊ ಇದನ್ನೆಲ್ಲ ಮುಟ್ಟಿಸ್ಬೇಕಲ್ಲ ನಮ್ಮ ಕಲ್ಪನೆ. ಅಕ್ರಮ ಸಕ್ರಮ 94C ಬಡವರಿಗೆ ಇನ್ನೂ ಗೊತ್ತಿಲ್ಲ. ಅದು ಹೀಗೆ ಹೋಗ್ಬೇಕು, ಶಾಸಕರ ಹತ್ರ ಹೋಗ್ಬೇಕು, ಅಲ್ಲಿ ಹೋಗಿ ನಾವು ತಗೊಂಡು ಈ ಹತ್ರ ಆ ಫೈಲ್ ಪುಟಪ್ ಆಗ್ಬೇಕು, ಮೇಲೆ ಬರಬೇಕು, ಅವ್ರಿಗೆ ಗೊತ್ತಿಲ್ಲ. ದುಡ್ಡಿದ್ದವನು ಶ್ರೀಮಂತ, ಅವ್ರೆಲ್ಲ ಮಾಡ್ಕೊಂಡು ಆಗ್ತದೆ, 10-10 ಎಕರೆ ಮಾಡ್ಕೊಳ್ತಾರೆ. ನಾವು ಅದಕ್ಕೂ ಅಬ್ಜೆಕ್ಷನ್ ಏನಿಲ್ಲ, ಯಾರ್ದೆಲ್ಲ ಬರ್ತಾರೆ ಅವರಿಗೆಲ್ಲ ಸ್ಯಾಂಕ್ಷನ್ ಮಾಡಿ ಕೊಡ್ತೇವೆ. ನಮ್ಮ ಅವರು ಇವ್ರಿಗೆಲ್ಲ ಅವರ ಆಸ್ತಿ ಅವ್ರು ಕೃಷಿ ಮಾಡಿದರೆ ಅವ್ರಿಗೆ ಕೊಡ್ತೀವಿ, ಕೊಟ್ಕೊಂಡು ಹೋಗ್ತೀವಿ. ಆದ್ರೆ ಬಡವರದು ಆಗ್ಬೇಕು ತಾನೆ. ಇದಕ್ಕೆ ನಮ್ಮ ಕಲ್ಪನೆ ಏನಿದೆ, ತಲಾ ಮಟ್ಟದಲ್ಲಿರುವಂತಹ ವ್ಯಕ್ತಿಯನ್ನು ತಲುಪುವಂಥದ್ದು, ಅದಕ್ಕೆ ಪರಿಕಲ್ಪನೆಗೆ ಹೊಂದಿಕೊಂಡು ಈ ಕೆಲಸವನ್ನು ಮಾಡ್ತೇವೆ.
ಈಗ ಒಟ್ಟು 1400 ಮಂದಿಗೆ ಮಾತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವ?
ಮಧ್ಯಾಹ್ನದ ಸಾಯಂಕಾಲದವರೆಗೆ 1400 ಮಂದಿಗೆ ಅವಕಾಶ, ಮಧ್ಯಾಹ್ನ ನಂತರ 2800 ಸಾಯಂಕಾಲದ ಕಾರ್ಯಕ್ರಮಕ್ಕೆ
ಅಂದ್ರೆ ಅವರ ಫ್ಯಾಮಿಲಿಯವರಿಗೆ ಮಾತ್ರ,
ಅವರ ಫ್ಯಾಮಿಲಿಯವರಿಗೆ ಮಾತ್ರ. 2000 3000 ಜನರಿಗೆ
ಅಲ್ಲ, ಪುತ್ತೂರಲ್ಲಿ 1400 ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರವ ಅನ್ನುವ
ತರಬೇತಿ
ಜವಾಬ್ದಾರಿ.
ಅದು ನೆಕ್ಸ್ಟ್ ಫೇಸ್ ಅಲ್ಲಿ ನಾವು ಕಾರ್ಯಕರ್ತರಿಗೆ ತಗೊಳ್ತೀವಿ. ನೋಡಿ, ಒಮ್ಮೆಲೆ ನಾವು ಎಲ್ಲರನ್ನು ತಗೊಂಡ್ರೆ ಅಲ್ಲಿ ನಮ್ಮ ಸಬ್ಜೆಕ್ಟ್ ಏನಿದೆ, ನಮ್ಮ ಮೋಟೋ ಏನಿದೆ, ಅದು ಡೆಲಿವರಿ ಆಗಲ್ಲ. ಸೊ ನಾವು ಫಸ್ಟ್ ಇವರನ್ನು ಒಮ್ಮೆ ಟ್ರೈನ್ ಅಪ್ ಮಾಡಿದ್ರೆ ಇವರಿಂದ ನಂತರ ಈ ಟ್ರೈನಿಂಗ್ಗಳು ಎಷ್ಟೆಷ್ಟು ಯೋಜನೆಗಳು ಬಂದಿದೆ, ಎಷ್ಟು ದುಡ್ಡು ಬಂದಿದೆ. ಈಗೊಂದು ನೀವು ಬೂತ್ ಅಧ್ಯಕ್ಷ ಅಂತ ಒಮ್ಮೆ ಕೇಳಿದ್ರೆ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಬಂದಿದೆ ಅಂತ ಹೇಳಿದ್ರೆ ಅವನೇ ಮೇಲೆ ಕೆಳಗೆ ನೋಡ್ತಾನೆ. ಅಲ್ಲ, ಸರ್ಕಾರ ಯಾವ ರೀತಿ ನಡೀತದೆ ಅಂತ ಅವನಿಗೆ ನಾಲೆಜ್ ಇಲ್ಲದಿದ್ರೆ, ಒಬ್ಬ ಪಾಠ ಮಾಡುವ ಮಾಸ್ಟರ್ಗೆ ಯಾವುದೇ ನಾಲೆಜ್ ಇಲ್ಲದಿದ್ರೆ ಅವನು ಪಾಠ ಮಾಡ್ಲಿಕ್ಕೆ ಏನಾಗ್ತದೆ? ಸೊ ಅವರ ಹತ್ರ ನಾಲೆಜ್ ಇದ್ರೆ ಅವನು ಒಳ್ಳೆ ರೀತಿಯಲ್ಲಿ ಪಾಠ ಮಾಡ್ಲಿಕ್ಕೆ ಆಗ್ತದೆ, ಒಳ್ಳೆ ರೀತಿಯಲ್ಲಿ ಹೇಳಲಿಕ್ಕೆ ಆಗ್ತದೆ. ಅವನಿಗೆ ಅಕ್ರಮ ಸಕ್ರಮ ಏನು ಅಂತ ಗೊತ್ತಿಲ್ಲ ಇದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ? ಕರೆಂಟ್ ಕನೆಕ್ಷನ್ ನಾವು ಲೆಟರ್ ಕೊಟ್ಟರೆ ಸಿಗ್ತದೆ ಅಂತ ಹೇಳಿದ್ರೆ ಅವ್ನು ಹೇಳ್ಬೋದು. ಈಗ ನಮಗೆ ಮೊನ್ನೆ 30 ಬೋರ್ವೆಲ್ ಬಂತು SC STಗೆ, ನಮ್ಮ ಹತ್ರ ಅಪ್ಲಿಕೇಶನ್ ಇಲ್ಲ. ನಾವೊಂದು ಗ್ರೂಪಲ್ಲಿ ಬರೆದು ಹಾಕಿದ್ವಿ, ಈಗ 150 ಅಪ್ಲಿಕೇಶನ್ ಬಂದಿದೆ. ಸೊ ಇದನ್ನೆಲ್ಲ ನಾವು ಬೂತ್ ಮಟ್ಟದಲ್ಲಿ ಎಲ್ಲ ತಕೊಂಡು ತಕೊಂಡು ಇಲ್ಲ ಲ್ಯಾಪ್ಸ್ ಆಗಿ ಹೋಗ್ತದೆ, ಏನು ಮಾಡೋಕ್ಕಾಗಲ್ಲ, ಸೀದಾ ಲ್ಯಾಪ್ಸ್ ಆಗಿ ಹೋಗ್ತದೆ.
ಇದನ್ನು ಬ್ಲಾಕ್ ಕಾಂಗ್ರೆಸ್ ಮಾಡಬೇಕಿತ್ತಲ್ಲ, ಅಂದ್ರೆ ಬ್ಲಾಕ್ ಕಾಂಗ್ರೆಸ್ ಇಲ್ಲಿ ಅದು ವೀಕ್ ಆಗಿದೆ ಅಂತ ಅನಿಸ್ತದೆ ನಿಮಗೆ?
ಬ್ಲಾಕ್ ಕಾಂಗ್ರೆಸ್ ನಾವು ಜೊತೆಯಲ್ಲಿ ಸೇರಿ ಮಾಡುವಂಥದ್ದು. ನಾವು ಆ ಶಾಸಕನೆಲ್ಲ ಮತ್ತೆ ನಾನು ಪಾರ್ಟ್ ಆಫ್ ಬ್ಲಾಕ್ ಕಾಂಗ್ರೆಸ್ ಅಲ್ಲ, ನಾನು ಒಂದು ಶಾಸಕ ಬೇರೆ ಬ್ಲಾಕ್ ಕಾಂಗ್ರೆಸ್ ಅಂತ ಆಗೋದೇ ಇಲ್ಲಲ್ಲ, ನಾನೇ ಮಾಡೋದು.
ಸರ್, ಇದರ ಖರ್ಚು ವೆಚ್ಚಗಳನ್ನ ಏನ್ ಮಾಡ್ತಾರೆ?
ಇದಕ್ಕೆ ಸುಮಾರು 40 ಲಕ್ಷ ರೂಪಾಯಿ ಖರ್ಚನ್ನು ಮಾಡ್ತೀವಿ. ಬರೀ ಗಿಫ್ಟಿಗೆ 10 ಲಕ್ಷ ರೂಪಾಯಿ ಆಗ್ತದೆ.
40 ಲಕ್ಷ
1500 ರೂಪಾಯಿಯ ಗಿಫ್ಟ್ ಪ್ರತಿ ವಲಯ ಅಧ್ಯಕ್ಷ, ಬೂತ್ ಅಧ್ಯಕ್ಷ, ಫ್ರಂಟ್ ಲೀಡರ್ಸ್ ಕೊಡ್ತೀವಿ.
40 ಲಕ್ಷ ನೀವು ವೈಯಕ್ತಿಕವಾಗಿ.
ಟೋಟಲ್ ಇಡೀ ದಿನ ಎಷ್ಟು ಜನ
ಜವಾಬ್ದಾರಿ ಪಡ್ಕೊಂಡು.
ಒಟ್ಟು ನೋಡಿ, ಅದು ಸೆಷನ್ ಆಗ್ತದೆ. ಬೆಳಿಗಿನ ಸೆಷನ್ ಆಗಿ ಅವ್ರ ಮನೆಗೆ ಹೋಗ್ಬೋದು. ಒಂದು ಸಂಖ್ಯೆ ನಾವು ಸಾಧಾರಣ 6,000 ಜನರಿಗೆ ವ್ಯವಸ್ಥೆ ಮಾಡ್ತೀವಿ.
ಟೋಟಲ್ ಒಂದು ಸಂಖ್ಯೆ ಎಷ್ಟು?
ಅಂದ್ರೆ ಒಂದು ಕಾರ್ಯಕರ್ತನಿಗೆ 2,000 1400 ಇಂಟು 3 ಟೈಮ್ಸ್ ಮಾಡಿದ್ವಿ. ಸಾಯಂಕಾಲಕ್ಕೆ, ಮಧ್ಯಾಹ್ನ 1500 ಜನರಿಗೆ, ಅಂದ್ರೆ 2 ಸೆಷನ್. ಅವನು ಆದ ಕೂಡಲೇ ಅವನ ಸೆಷನ್ ಆಗಿ ಊಟ ಮಾಡೋದವನು ಹೋಗ್ಬೋದು. ಹಾಲು ಕರೆದು ಅದು ಇದೆಲ್ಲ ಕೆಲಸ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ 5 ಗಂಟೆಗೆ ತನ್ನ ತನ್ನ ಹೆಂಡತಿಯವರ ಜೊತೆಗೆ, ಮಕ್ಕಳ ಜೊತೆಗೆ
ಸರ್, ಪುತ್ತೂರಲ್ಲಿ ಕಾಂಗ್ರೆಸ್ ಅಂದ್ರೆ ಶಾಸಕರು ಮಾತ್ರ, ಬೇರೆ ಯಾವುದೇ ಚಟುವಟಿಕೆಗಳು ಕಾಂಗ್ರೆಸ್ ಪಕ್ಷದ್ದು ಕಾಣಿಸುವುದಿಲ್ಲ, ಕಾರ್ಯಕರ್ತರಿಗೆ ಯಾವುದೇ ಆಕ್ಟಿವಿಟೀಸ್ ಇಲ್ಲ ಅನ್ನುವಂಥ ಒಂದು ಆರೋಪ ಇದೆ.
ಏನು ಆಕ್ಟಿವಿಟೀಸ್ ಇಲ್ಲ ಅಂದ್ರೆ ಏನಂತ
ಯಾವುದೇ ಚಟುವಟಿಕೆಗಳಾಗುವುದು ಗೊತ್ತೇ ಆಗುದಿಲ್ಲ ಬಹಿರಂಗವಾಗಿ. ಏನಾದರೂ ಕಾರ್ಯಕ್ರಮಗಳು, ಈಗ ಬಿಜೆಪಿಯ ಕಾರ್ಯಕ್ರಮ ತುಂಬಾ ಆಗ್ತಾ ಇರ್ತದೆ. ಅಥವಾ ಒಂದು ಈಗ ನಿನ್ನೆ ಅಮಲ ರಾಮಚಂದ್ರ ಅವರ ಮೇಲೆ ಕೇಸು ಆದಾಗ ಅಧ್ಯಕ್ಷರೊಟ್ಟಿಗೆ ಹೋಗ್ಲೇ ಇಲ್ಲ ಕೇಸು ಕೊಡುವಾಗ.
ನೀವು ಬ್ಲಾಕ್ ಮತ್ತೆ ಇದು ಸ್ವಲ್ಪ ಗ್ಯಾಪ್ ಇದೆ ಅಂತ ನಿಮ್ಮ ಕಲ್ಪನೆ.
ಅಲ್ಲ, ನನ್ನ ಕಲ್ಪನೆ ಅಲ್ಲ, ಜನರ ಕಾರ್ಯಕರ್ತರ ಮಧ್ಯೆ.
ಈಗ ಪಕ್ಷ ಬೆಳಿಬೇಕು, ಪಕ್ಷ ಉಳಿಬೇಕು, ಎಲ್ಲ ಶಾಸಕರಿಗೆ ಮಾತ್ರ ಕಾಳಜಿ ಇದೆ, ಉಳಿದ ಯಾರಿಗೂ ಇಲ್ವಾ? ಏನ್ ಕತೆ?
ಉಳಿದವರು ಯಾರು ಕಾಣಿಸ್ತಾ ಇಲ್ಲ.
ಯಾರು ಕಾಣಿಸ್ತಾ ಇಲ್ಲ.
ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಾವು ತಳಮಟ್ಟದಿಂದ ಕೆಲಸ ಮಾಡ್ತಾ ಇದ್ವಿ. ನೋಡಿ, ಈಗ 224 ಬೂತಲ್ಲೂ ಕೂಡ ಪಕ್ಷದ ಬ್ಲಾಕ್ನವರು ಹೋಗಿ ವಲಯಾಧ್ಯಕ್ಷರನ್ನು, ಬೂತ್ ಯಾರು 45 ವರ್ಷದಿಂದ ಮೇಲ್ಪಟ್ಟಿದ್ದಾರೆ ಅವರನ್ನು ಬೂತ್ ಅಧ್ಯಕ್ಷರನ್ನು ಬದಲಾವಣೆ ಮಾಡುವಂತ ಕೆಲಸವನ್ನು ಮಾಡಿದ್ದೀವಿ. ಒಂದು 5% ಮಾತ್ರ ಬಾಕಿ ಇದೆ. ಕೆಲವರು ಭಾರಿ ಹಿಂದಿದೆ ಇದೆ. ಬಾಕಿ ಎಲ್ಲ 45 ವರ್ಷ 50 ವರ್ಷ ಒಳಗಡೆಯನ್ನು ಬೂತ್ ಅಧ್ಯಕ್ಷರು ಮಾಡಿದ್ವಿ, ಬದಲಾವಣೆ ವಲಯ ಅಧ್ಯಕ್ಷರನ್ನು ಬದಲಾವಣೆ ಮಾಡಿದ್ವಿ. ತಳಮಟ್ಟದಲ್ಲಿ ಬಿಲ್ಡಿಂಗ್ ಕಟ್ಟುವಾಗ ಹಾಗೆ ಮೇಲೆ ಬಿಲ್ಡಿಂಗ್ ಬರುವ ಕಾಣ್ತದೆ ನಿಮಗೆ. ಒಂದು ವರ್ಷದಲ್ಲಿ ನೋಡಿ ಹೇಗೆ ಬೆಳೀತದೆ ಕಾಂಗ್ರೆಸ್.
ಅಲ್ಲೆಲ್ಲೋ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಆಯ್ಕೆಯೇ ಸರಿಯಾಗಿಲ್ವಾ ಪುತ್ತೂರಿಗೆ ಅಂತ ಹೇಳೋದು ಒಂದು
ಹೋಲಿರ.
ಅದು ಹೇಳ್ತೀರಿ.
ಆಯ್ಕೆಯಲ್ಲಿ ತಪ್ಪು, ಆಯ್ಕೆಯಲ್ಲಿ
ಒಳ್ಳೆಯ
ನೋಡಿ, ಎಲ್ಲ ಅಧಿಕಾರ ಕೊಟ್ಟಾಗ ಅವರ ಶಕ್ತಿಯನ್ನು ತೋರಿಸುವಂತ ಕೆಲಸವನ್ನು ಮಾಡ್ತಾರೆ.
ಆಯ್ಕೆ
ಈಗ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಈ ದೇಶದ ಪ್ರಧಾನಮಂತ್ರಿ ಆಗಲಿ, ಈಗ ಮೇನ್ ಸ್ಟ್ರೀಮ್ ಅಲ್ಲಿ ಇರ್ತಾರೆ. ಅವರಿಗೆ ಅಧಿಕಾರ ಸಿಕ್ಕಿದೆ, ನಾಲೆಜ್ ಇದೆ, ಅದನ್ನು ಬಳಸ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ. ಒಬ್ಬರಿಗೆ ಅಧಿಕಾರ ಕೊಟ್ಟ ಕೂಡಲೇ ಅವರನ್ನು ಬಳಸ್ಕೊಂಡು ಬರ್ತಾರೆ. ಅದಕ್ಕೆ ಸ್ವಲ್ಪ ಸಮಯ ಅವಕಾಶಗಳು ಬೇಕು ಕೆಲವರಿಗೆ, ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ಒಂದು ವರ್ಷದಲ್ಲಿ ನೋಡಿ ಹೇಗೆ ಪಕ್ಷ ಕಟ್ತೀವಿ. ನಾವು ಪಕ್ಷ ಕಟ್ಟುವುದಂತ ಅಂದ್ರೆ ಸೇವೆ ಮಾಡೋದು ಮುಖಾಂತರ. ನಮ್ಮ ಒಂದೇ ಒಂದು ಅಬ್ಜೆಕ್ಟಿವ್ ಬಡವರಿಗೆ ಸೇವೆ. ಜನ ಹೇಗೆ ಆಶೀರ್ವಾದ ಮಾಡ್ತಾರೆ ಅಂತ ನಾವು ಅದರ ಬೆನ್ನ ಹಿಂದೆ ಬಿದ್ದಿಲ್ಲ. ಪ್ರಾಮಾಣಿಕತನವಾಗಿ ಬಡವನ ಸೇವೆ ಮಾಡ್ತೀವಿ.